Taste Daily. Taste the Daily.
ಸರ್ಕಾರದ ಮುಂದೆ ಸೌಜನ್ಯ ಕೇಸನ್ನ ಮರು ತನಿಖೆ ಮಾಡುವಂಥ ಪ್ರಸ್ತಾವನೆ ಇಲ್ಲ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಹೇಳಿದ್ದಾರೆ. SIT ಅಧಿಕಾರಿಗಳು ಏನು ವಿಚಾರಣೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಸೌಜನ್ಯ ಪ್ರಕರಣವನ್ನು ಮರು ವಿಚಾರಣೆಗೆ ಅಥವಾ ಮರು ತನಿಖೆ ಮಾಡುವಂಥ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದಾರೆ. ಸೌಜನ್ಯ ಕೇಸಿನ ಆರೋಪಿಗಳನ್ನು ವಿಚಾರಣೆಗೆ ಕರೆಸಿರಬಹುದು, ಆದರೆ ಯಾವ ಕಾರಣಕ್ಕೆ ಕರೆಸಿದ್ದಾರೆ ಅನ್ನೋದು SIT ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ಆ ವಿವರ ನಮ್ಗೆ ಗೊತ್ತಿಲ್ಲ, ಏನು ವಿಚಾರಣೆ ಮಾಡಿದ್ದಾರೆ ಅಂತ ಎಲ್ಲನೂ ಕೂಡ ಹೇಳೋದಕ್ಕಾಗೋದಿಲ್ಲ. SITಯೇ ಇದರ ಬಗ್ಗೆ ತೀರ್ಮಾನ ಮಾಡುತ್ತೆ. ಪರಮೇಶ್ವರ್ ಈ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಇದ್ದಂತಹ ಆರೋಪಿಗಳನ್ನು ಕೂಡ ವಿಚಾರಣೆ ಮಾಡ್ತಾ ಇದೆ. ಮತ್ತೇನಾದ್ರು ಸೌಜನ್ಯ ಕೇಸ್ನ ನೀವು ರೀಓಪನ್ ಮಾಡೋ ತರದ್ದು ಏನಾದ್ರು ಇದೆಯಾ ಸರ್?
ಅವರು ಯಾವ ಉದ್ದೇಶದಲ್ಲಿ ಯಾವ ಲಿಂಕಿಂದ ಅದನ್ನು ತನಿಖೆ ಮಾಡ್ತಾರೆ ಅದನ್ನು ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದರೆ ನಾವು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ರಿಪೋರ್ಟ್ ಕೊಡೋವರೆಗೆ ಅವ್ರಿಗೇನು ಲಿಂಕ್ ಸಿಕ್ಕಿರ್ಬೋದು ಗೊತ್ತಿಲ್ಲ ನನಗೆ.
ಅಂದ್ರೆ ಅದೇ
ಆ ಲಿಂಕಿನಿಂದ ಕರ್ಕೊಂಡಿರ್ತಾರೆ ಅವರು.
ಉದಯ್ ಜೈನ್ ಮತ್ತೆ ಧೀರಜ್ ಅನ್ನುವಂಥವ್ರನ್ನ ಈ ಹಿಂದೆ ಆರೋಪಿಗಳಾಗಿದ್ದಂಥವ್ರನ್ನ ಕರೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ.
ಅದೇ ಯಾವ ಯಾವ ಆ್ಯಂಗಲ್ನಲ್ಲಿ ಕರೆದಿದ್ದಾರೆ ಅಂತ ಗೊತ್ತಿಲ್ಲ ನನಗೆ.
ಅಂದ್ರೆ ಚರ್ಚೆ ಶುರು ಆಗ್ತದೆ.
ಈ ಒಂದು ಏನು ತನಿಖೆ ನಡೀತಾ ಇದೆ, ಇದರಲ್ಲಿ ಏನಾದರೂ ಲಿಂಕ್ ಅವರಿಗೆ ಇರ್ಬೋದು ಅಂತ ನನಗನ್ಸುತ್ತೆ, ಅದರಿಂದ ಕರೆದಿರ್ತಾರೆ.
ಅಂದ್ರೆ ಸೌಜನ್ಯ ಕೇಸ್ನಲ್ಲಿ ಇದ್ದಂತಹ ಆರೋಪಿಗಳನ್ನು ಕೂಡ ವಿಚಾರಣೆ ಮಾಡ್ತಾ ಇದೆ. ಮತ್ತೇನಾದ್ರು ಸೌಜನ್ಯ ಕೇಸ್ನ ನೀವು ರೀಓಪನ್ ಮಾಡೋ ತರದ್ದು ಏನಾದ್ರು ಇದೆಯಾ ಸರ್?
ಅವರು ಯಾವ ಉದ್ದೇಶದಲ್ಲಿ.